ದಿನ ಹಿಂದೆ ತಾಲೂಕು ಕಚೇರಿಯಲ್ಲಿ ರೆಕಾರ್ಡ್ ರೂಮಲ್ಲಿ ಅನ್ಯ ವ್ಯಕ್ತಿಗಳು ಬಂದು ಅಲ್ಲಿ ರಜೆ ಟೈಮಲ್ಲಿ ಬಾಗಿಲು ಹಾಕ್ಕೊಂಡು ರೆಕಾರ್ಡ್ಸ್ಗಳು ಚೆಕ್ ಮಾಡೋದು, ಈ ಥರ ಎಲ್ಲ ಮಾಡ್ತಾ ಇದ್ರಂತೆ. ಅದ್ರ ಬಗ್ಗೆ ನಿಮ್ಮ ಸ್ಪಷ್ಟನೆ.
ಈಗಾಗಲೇ ಆನೇಕಲ್ ತಾಲೂಕದಲ್ಲಿ ಈ ರಿಕಾರ್ಡ್ ರೂಮಲ್ಲಿ ಹಳೆಯ ದಾಖಲಾತಿಗಳು ಕೊಡೋದು ಭಾಳ ಗೊಂದಲವಾಗಿ ಇದ್ದಿದ್ದಂಥ ವಿಷಯ ತಮಗೂ ಗೊತ್ತಿದೆ. ನಾವು ಇತ್ತೀಚಿನ ದಿನಗಳಲ್ಲಿ ಯಾವ ರೆಕಾರ್ಡ್ ಸಿಬ್ಬಂದಿಗಳನ್ನು ಬೇರೆ ಕಡೆ ಎಲ್ಲ ವರ್ಗಾವಣೆ ಮಾಡಿ ಹೊಸದಾಗಿ ಸಿಬ್ಬಂದಿಗಳನ್ನು ನೇಮಕ ಮಾಡಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ಈಗ ಎಲ್ಲ ಸಾರ್ವಜನಿಕರಲ್ಲಿ ತಮ್ಮ ಮೂಲಕ ವಿನಂತಿಸಿಕೊಳ್ಳೋದು ಏನಂದರೆ, ಅರ್ಜಿದಾರರು ಏನು ದಾಖಲೆಗಳು ಬೇಕಾಗಿದ್ದಾವೆ ಸ್ವತಃ ಅರ್ಜಿದಾರರೇ ಬರಬೇಕು. ಅರ್ಜಿ ಜೊತೆ ಅವರ ಆಧಾರ್ ಕಾರ್ಡನ್ನು ಸಲ್ಲಿಸಬೇಕು. ನನ್ನ ದಾಖಲೆಗಳನ್ನು ಇನ್ನೊಬ್ಬನಿಗೆ ತಗೊಳ್ಳೋಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ.
ಅಲ್ಲ ಸರ್, ನಮ್ಮ ಸ್ಪಷ್ಟೀಕರಣ ಕೊಡಿ ಸರ್.
ಅದನ್ನು ನಾನು ಕೊಡ್ತಾ ಇದ್ದೀನಿ. ಸೊ ಅದನ್ನು ಫಸ್ಟ್ ಸಾರ್ವಜನಿಕರು ಅದನ್ನು ತಿಳ್ಕೊಂಡ್ರೆ ಆ ನಿಟ್ಟಿನಲ್ಲಿ ನಾವು ಕಾನೂನಾತ್ಮಕವಾದಂಥ ಕ್ರಮ ಕೈಗೊಳ್ಳಲಿಕ್ಕೆ ಬರ್ತದೆ. ಆಪ್ರೇಟರ್ ಯಾರು ಸರ್, ನಾಡ ಕಾರ್ಯಾಲಯ ಆಪ್ರೇಟರ್ ಯಾರು ಅಭಿಲೇಖಾಲಯದಲ್ಲಿ ಹೋಗಿದ್ದಾರೆ ಅಂತ ವಿಡಿಯೋ ಮೂಲಕ ತಿಳಿದು ಬಂದಿದೆ. ಅದನ್ನು ನಾನು ಪರಿಶೀಲಿಸಿ ಕಾನೂನಾತ್ಮಕ ಕ್ರಮ.
Okay, thank you sir.
ನೀನ್ ಕೊಟ್ಟಿದ್ದ ಡೇಟ್ಗೆನೇ.
ನಾನು ಮಾತಾಡಕ್ ಬಿಡಿ, ನನ್ನ ಮಾತಾಡಕ್ ದಯವಿಟ್ಟು ಬಿಡಿ, ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಬಂದ್ಮೇಲೆ, ನಾನು ಜಾಯ್ನ್ ಆದ್ಮೇಲೆ ಇದಕ್ಕೆ ಬಂದಿದ ತಕ್ಷಣ ಮುನಿರಾಜು, ಮುನೇಶು ಹೊರಗಡೆ ಹೋದ್ರು. ಓಕೆ, ಮಂಜುಳಮ್ಮ.
ಅವ್ರನ್ನೆಲ್ಲ ಯಾರು ಕಳ್ಸಿದ್ದು?
ನನಗೆ ಗೊತ್ತಾ? ನಾನೇನಾದ್ರೂ ಹೋಗಿ ನನಗೆ ಸೀನಿಯರ್ಸ್ ಅನ್ನೋರು ಯಾರಿಲ್ಲ. ನಾನು ಒಬ್ಬನೇ ಹೆಂಗೋ ಗುದ್ದಾಡ್ತಾ ಇದ್ದೀನಿ. ನಮಗೆ ಒಂದು 2-3 ದಿನ ಟೈಮ್ ಕೊಡಿ.
ಇನ್ನ.
ಇರೋ ಸಮಯದಲ್ಲೇ ನೀವು ಯಾರು ಓಪನ್ ಮಾಡಲ್ಲ.
ಶಿಲ್ಪ ಮೇಡಮ್, ಅದು ಸೋಮವಾರ 94 CC ಯುದ್ಧ ಐತಲ್ವಾ?
ಅಲ್ಲ, 94 CCಗೆ ಓಲ್ಡ್ ರೆಕಾರ್ಡ್ಸ್ ಏನಕ್ಕೆ ಅವಶ್ಯಕತೆ ಇದೆ?
RTI ಏನೇನು ಪೆಂಡೆನ್ಸಿ ಇದಾವೋ RTI ಎಲ್ಲ ಕ್ಲಿಯರ್ ಮಾಡಕ್ಕೆ ಬಂದಿರೋದು. ಅದು ಸಾಹೇಬ್ರ ಹತ್ರ ಆಲ್ರೆಡಿ ಪರ್ಮಿಷನ್ ತಗೊಂಡು.
ಕೊಡಿ, ಪರ್ಮಿಷನ್ ಲೆಟರ್ ಕೊಡಿ, ಪರ್ಮಿಷನ್ ಲೆಟರ್ ಕೊಡಿ. ಮತ್ತೆ?
ಸಾಹೇಬ್ರ ಕಾಲ್ ಮಾಡಿ.
ಸರ್, ಸಾಹೇಬ್ರು ಕಾಲ್ ಮಾಡೋದಲ್ಲ ಸರ್, ಪರ್ಮಿಷನ್ ಲೆಟರ್ ಕೊಡಿ.
ಕೇಳ್ತೀನಿ.
ಅಲ್ಲ, ನೀವು ರಜಾ ದಿವಸದಲ್ಲೂ ನೀವು ಈ ಥರ ರಾಜಾರೋಷವಾಗಿ ಅನಾಧಿಕೃತ ವ್ಯಕ್ತಿಗಳು ಹೋಗಿ ಒಳಗಡೆ OM ಆಗಿದೆ ಕೊಡಿ. ಯಾರ್ಯಾರು ಒಳಗಡೆ ಇದಾರೋ OM ಕೊಡಿ. ಎಲ್ಲ ನಾಚೆ ಕಳ್ಸಿ ಯಾರಿದ್ದಾರೆ?
ಒಬ್ಬರೇ ಇರೋದು.
ಒಬ್ಬರೇ ಒಳಗಡೆ ಯಾರು ಅವ್ರು ಒಳಗಡೆ ಇರೋರು?
ಮೇಡಮ್.
ಒಬ್ಬರೇ ಏನ್ ಮಾಡ್ತಾರೆ ಒಳಗಡೆ?
RTI clear ಮಾಡಿಸ್ತಾ ಇದ್ದೀನಿ.
ಮತ್ತೆ ನೀವು RTI clear ಮಾಡೋದು ಅವರೇನಾ?
ಊಟಕ್ಕಂತ ಹೋಗಿದ್ದೆ, ಆ ಟೈಮಲ್ಲಿ.
ಸರ್, ಇಲ್ಲ ಇಲ್ಲ ಇಲ್ಲ, ನೀವು ಏನಾದ್ರೂ ಅದು ತಿಳಿಸ್ಬೇಡಿ. ಇಷ್ಟೊತ್ತಲ್ಲಿ ಊಟ ಮಾಡ್ತಾರೆ ಯಾರಾದ್ರು?
ಬೇಕಾದ್ರೆ ಸ್ಮೆಲ್ ಬಂದು ನೋಡಿ.
ಆ ನಾಲ್ಕು ಕಾಲಲ್ಲಿ ಯಾರಾದ್ರೂ ಊಟ ಮಾಡ್ತಾರಾ?
ನೋಡಿ, ಅಲ್ಲೇ ನೋಡಿ.
ಅಲ್ಲ, ನಾಲ್ಕು ಕಾಲಲ್ಲಿ ಯಾರಾದ್ರೂ ಊಟ ಮಾಡ್ತಾರಾ?
ಬಂದು ನೋಡಿ ಅಲ್ಲೇ.
ನೋಡೋಣ ನೋಡೋಣ, ಒಳಗಡೆ ಯಾರು ಇದ್ದಾರೆ ತೆಗ್ಸಿ ಓಪನ್ ಮಾಡಿಸಿ.
ಶಿಲ್ಪಾ ಮೇಡಮ್.
ಫುಲ್ ರೆಕಾರ್ಡ್ ಕೊಡಿ.
ಮಾಡಿ. ಹಾಂ, ಓಪನ್ ಮಾಡಿ.
ಈಗ ಶಿಲ್ಪಾ ಮೇಡಮ್ ಅನ್ನೋರು ಒಬ್ಬರನ್ನೇ ಒಳಗಡೆ ಕೆಲಸ ಮಾಡ್ತಾ ಇದಾರಾ?
ಒಬ್ಬರೇ. ನಾವು ಜ್ವಲಂತು
ಅಫಿಷಿಯಲ್ ಅವರು?
ಹ್ಞೂ, ಅವರು ಅಫಿಷಿಯಲ್ ಆಪರೇಟರು. ನಾನು ಜ್ವಲಂತು.
ಅಲ್ಲ, ಮೇಡಮ್ ಅವರು ಅಫಿಷಿಯಲ್ ಅವರು?
ಆಪರೇಟರ್.
ಅಲ್ಲ ಸರ್, ಸರ್ಕಾರಿ ಅಧಿಕಾರಿನಾ?
ಸರ್ಕಾರಿ.
ಮತ್ತೆ ಅವ್ರಿಗೆ RT documents ನೋಡೋಂತ ಅಷ್ಟು ಅಧಿಕಾರ ಇದೆ ಅವ್ರಿಗೆ?
ಜೆರಾಕ್ಸ್ ಮಾಡೋದು ಮಾತ್ರ ಅಷ್ಟೇ. ಜೆರಾಕ್ಸ್ ಮಾತ್ರ.
ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಯಾವ ಜೆರಾಕ್ಸ್ ಮಾಡಬೇಕು, ಯಾವ ಜೆರಾಕ್ಸ್ ಮಾಡಬೇಕು ಅಂತೇಳಿ?
ಕೊಟ್ಟಿದ್ವಲ್ಲ ಬಂದು, ಇವು ನಮ್ಮ ಹತ್ರ ಮಾಡಿ ಅಂತ.
ಈಗ ಲೈವ್ ಅಲ್ಲಿ ಇದೆ ಪ್ರೀತಿ, ಯಾರ್ಯಾರು ಒಳಗಡೆ ಇದಾರೆ ಎಲ್ಲಾರನ್ನ ಆಚೆ ಬಿಡಿ. ಇಲ್ಲಾಂದ್ರೆ ಸಾವಿರಾರು ಜನ ನೋಡಿ ಇದಾಗ್ತೈತೆ ಅಷ್ಟೇ.
ಒಬ್ಬರು ಬಿಟ್ಟು ಇನ್ ಯಾರಾದ್ರೂ ಇದ್ರೆ ನೀವೇ ಕೇಳಿ.
ಆಯ್ತು. ಈಗ ಅನಾಧಿಕೃತ ಅಧಿಕಾರಿಗಳು ಯಾರು ಇಲ್ವಾ? ಸರ್ಕಾರಿ ನೌಕರು ಯಾರು ಇಲ್ಲ? ಇವತ್ತು ಅವರ ರಜಾ ಹಾಕಿದಾರಾ?
ನಾನು ನಂದು ಜ್ವಲಂತು OM ಆಗುತ್ತೆ. ನಾವು ಬಂದಿದ್ವಿ.
ಜ್ವಲಂತ್ ಅವ್ರು ಬಿಡ್ಬೋದಾಗಿತ್ತಲ್ಲ. ಈಗ ಅನಾಧಿಕೃತ ವ್ಯಕ್ತಿಗಳು ನೀವು ಬಿಟ್ಕೊಂಡು.
ಇಲ್ಲೇ ಬಂದು ಬನ್ನಿ.
ಇವ್ ಯಾರ್ಯಾರು ನೋಡಿ ಸರ್, ಕರ್ಸಿ. ನಾವು ಒಳಗಡೆ ಬರೋದು ಬೇಡ. ಅಲ್ಲ, ಇಲ್ಲ, ನಮಗೆ ನಾವು ಬರೋದು ಬೇಡ ಮೇಡಮ್. ಒಳಗಡೆ ಯಾರು ಕರ್ಸಿ, ನಾ ಬರೋದು ಬೇಡ ಒಳಗಡೆ. ಮೇಡಮ್, OM copy ಕೊಡಿ. OM ಆಗಿರೋಂಥ ಕಾಪಿ ಕೊಡಿ ಅವ್ರಿಗೆ.
ಹಾಂ ಸರಿ, ಹಾಂ ಸರಿ.
OM copy ಇಲ್ದ್ರೆ ಒಂದು ವ್ಯಕ್ತಿನ ಒಳಗಡೆ ಹೆಂಗ್ ಬಿಟ್ರಿ ನೀವೀಗ? ಮಾಡಿ, ಚಂದ್ರ ಸರ್ಗೆ ಫೋನ್ ಮಾಡಿ, ಕೊಡಿ, ಪರ್ಮಿಷನ್ ಕೊಡಿ.
ಅವರು ಆಲ್ರೆಡಿ ಮಾತಾಡಿದ್ರು.
ಅಲ್ಲ ಸರ್, ಮಾತಾಡೋದು ಬೇಡ ಸರ್. ಮತ್ತೆ ನನ್ನ ಮಾತಾಡ್ಬಿಟ್ಟು ಕಳಿಸಿ, ಒಳಗಡೆ ಹೋಗ್ತೀನಿ ನಾನು. ಹಾಂ, ನಾನು ಹೋಗಲ್ಲ ಸರ್, ನನ್ನ ಮಾತಾಡ್ಸಿ. ಚಂದ್ರ ಸರ್ಗೆ ಫೋನ್ ಮಾಡಿ, ನಾನು ಹೋಗ್ತೀನಿ ಬಿಡಿ ಮಂತ ಒಳಗಡೆ.